The Jamkhandi Urban Cooperative Bank Limited, Jamkhandi, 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 Jamkhandi. ಈ ಬ್ಯಾಂಕು ಪ್ರಾರಂಭದಲ್ಲಿ ಸುಮಾರು 2500 ರೂಪಾಯಿಗಳ ಶೇರ್ ಬಂಡವಾಳದೊಂದಿಗೆ ಪ್ರಾರಂಭವಾಗಿ ಇಂದು ಸರಿಸುಮಾರು 400 ಕೋಟಿಗೂ ಅಧಿಕ ಬಂಡವಾಳವನ್ನು ಹೊಂದಿದೆ. ಅಲ್ಲದೆ ಈ ಬ್ಯಾಂಕು ನೊಂದವರ ಕಣ್ಣೀರು ಒರೆಸುತ್ತಾ, ಆರ್ಥಿಕವಾಗಿ ಹಿಂದುಳಿದವರನ್ನು ಮೇಲೆತ್ತುತ್ತಾ ಸಮಾಜದಲ್ಲಿ ತನ್ನದೇ ಆದ ಪ್ರತಿಷ್ಠತೆಯನ್ನು ಹೊಂದಿದೆ. ಬ್ಯಾಂಕು ರೈತರಿಗೆ, ಉದ್ಯಮಿಗಳಿಗೆ ಅಷ್ಟೇ ನೆರವಾಗದೆ ಸಮಾಜದ ಕಟ್ಟ ಕಡೆಯ ಪ್ರಜೆಗೂ ಕೂಡ ನೆರವು ಸಿಗಬೇಕು ಎನ್ನುವ ದೃಷ್ಟಿಯಿಂದ ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನು ನೀಡಲು ಅನುಕೂಲ ಮಾಡಿದೆ. ಅತಿ ದೊಡ್ಡ ವ್ಯಾಪಾರಸ್ಥರಿಂದ ಹಿಡಿದು ಅತಿ ಸಣ್ಣ ಅಂದರೆ ಬೀದಿ ವ್ಯಾಪಾರಸ್ಥರಿಗೂ ಸಾಲ ಸೌಲಭ್ಯ ನೀಡುತ್ತಾ ಆರ್ಥಿಕವಾಗಿ ಅವರನ್ನು ಬೆಳೆಸುತ್ತಾ ಜಮಖಂಡಿಯ ಆರ್ಥಿಕತೆ ಒಂದು ಭಾಗವಾಗಿ ಮಹಾನ್ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದೆ. ಬ್ಯಾಂಕಿನಿಂದ ಸಾಲ ಪಡೆದ ವ್ಯಾಪಾರಸ್ಥರು ಸಾಲ ಪಡೆದ ಉದ್ದೇಶಕ್ಕೆ ಆ ಹಣವನ್ನು ಸದುಪಯೋಗ ಮಾಡಿಕೊಂಡು ಮರಳಿ ಅಸಲು ಬಡ್ಡಿಯೊಂದಿಗೆ ಬ್ಯಾಂಕಿಗೆ ಭರಣ ಮಾಡುವ ಮೂಲಕ ತಾವು ಬೆಳೆಯುವುದರ ಜೊತೆಗೆ ಬ್ಯಾಂಕನ್ನು ಬೆಳೆಸಿದ್ದರಿಂದ ಬ್ಯಾಂಕು ಹಲವಾರು ಜಿಲ್ಲಾದ್ಯಂತ ಶಾಖೆಗಳನ್ನು ತೆರೆದು ಕಾರ್ಯನಿರ್ವಹಿಸುವ ಮೂಲಕ ನೂರಾರು ದುಡಿಯುವ ಕೈಗಳಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಉದ್ಯೋಗ ನೀಡಿ ಬದುಕನ್ನು ಕಟ್ಟಿಕೊಳ್ಳಲು ಕಾರಣವಾಗಿದ್ದು ಬಹು ಸಂತಸದ ಸಂಗತಿ. ಇದರ ಶ್ರೇಯಸ್ಸು ಎಲ್ಲ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಸಲ್ಲುತ್ತದೆ. ಬ್ಯಾಂಕಿನ ಬೆಳವಣಿಗೆಯಲ್ಲಿ ಬ್ಯಾಂಕಿನ ಪ್ರಾಮಾಣಿಕವಾಗಿ ಷೇರುದಾರರ ಮತ್ತು ಗ್ರಾಹಕರ ಪಾತ್ರವೂ ಕೂಡ ಮುಖ್ಯವಾಗಿದೆ. ಬ್ಯಾಂಕು ತನ್ನ ವ್ಯಾಪ್ತಿಯಲ್ಲಿ ಬರುವಂತಹ ವ್ಯಾಪಾರಸ್ಥರು ಹಾಗೂ ವ್ಯಾಪಾರಸ್ಥರಿಗಾಗಿಯೇ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ವ್ಯಾಪಾರ ಕ್ಷೇತ್ರದ ಸರ್ವತೋಮುಖಾಭಿವೃದ್ಧಿಗಾಗಿ ಸುಮಾರು ವರ್ಷಗಳಿಂದ ಹಗಲಿರುಳು ಶ್ರಮಿಸಿದ್ದು ತನ್ನ ಸೇವೆಯನ್ನು ನೀಡುತ್ತಾ ಈಗ 85 ವರ್ಷ ಪೂರೈಸುತ್ತಿರುವುದು ಅಭಿಮಾನದ ಸಂಗತಿ. ಸಹಕಾರಿ ಕ್ಷೇತ್ರದಲ್ಲಿ ಗ್ರಾಹಕರನ್ನು ಮೇಲೆತ್ತಿ ಬೆಳೆಸಿದರೆ ಬ್ಯಾಂಕುಗಳು ಅತ್ಯುನ್ನತ ಸ್ಥಾನದಲ್ಲಿ ಬೆಳೆಯುತ್ತದೆ ಎನ್ನುವುದಕ್ಕೆ ಬ್ಯಾಂಕು ಜೀವಂತ ಸಾಕ್ಷಿಯಾಗಿದೆ. ಇದು ಜಮಖಂಡಿ ತಾಲೂಕಿಗೆ ಹೆಮ್ಮೆಯ ಸಂಗತಿ. ಒಂದು ವರ್ಷ ಹಲವು ಸಾಧನೆ. ಹೌದು, ಗ್ರಾಹಕರ ಆಶೀರ್ವಾದದಿಂದ ಒಂದು ವರ್ಷ ಅವಧಿಯಲ್ಲಿ 80ರಿಂದ 90 ಕೋಟಿ ರೂಪಾಯಿ ಠೇವಣಿ ಸಂಗ್ರಹವಾಗಿದೆ ಎಂದು ಹೇಳಲು ಸಂತಸದ ವಿಷಯ ಮತ್ತು 50 ಕೋಟಿ ರೂಪಾಯಿ ಸಾಲ ನೀಡಲಾಗಿದೆ.
ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಬ್ಯಾಂಕು ಅಂತ ನಮ್ಮ ಬ್ಯಾಂಕಿಗೆ ಬಾಗಲಕೋಟೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಸತತವಾಗಿ ಎರಡು ಬಾರಿ ಬಾಗಲಕೋಟೆ ಜಿಲ್ಲೆಗೆ ಪ್ರಥಮ ಸ್ಥಾನ ಮತ್ತು ಒಂದು ಸಾರಿ ತೃತೀಯ ಸ್ಥಾನ ಬಂದಿರುವುದು ಕೂಡ ಅತಿ ಸಂತೋಷದ ವಿಷಯ. ದಿನಾಂಕ 23-11-2024ರಂದು ಅಥಣಿಯಲ್ಲಿ 10ನೇ ನೂತನ ಶಾಖೆ ಪ್ರಾರಂಭವಾಯಿತು. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಾಂತಪ್ರಭು ಮಹಾಸ್ವಾಮಿಗಳು, ವಿರಕ್ತಮಠ, ಶೇಗುಣಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ, ಜನಪ್ರಿಯ ಶಾಸಕರು ಅಥಣಿ ಅವರು ಕೂಡ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಿವಲೀಲಾ ಎಸ್ ಬೂಟಾಳೆ, ಅಧ್ಯಕ್ಷರು ನಗರಸಭೆ ಅಥಣಿ ಮತ್ತು ಶ್ರೀಮತಿ ಭುವನೇಶ್ವರಿ ಬಿ ಯಂಕಂಚಿ, ಉಪಾಧ್ಯಕ್ಷರು ನಗರಸಭೆ ಅಥಣಿ ಆಗಮಿಸಿದ್ದರು ಮತ್ತು ಹಲವಾರು ಗಣ್ಯ ಮಾನ್ಯರು ಉಪಸ್ಥಿತರಿದ್ದರು. ಶಾಖೆಯು 2 ಕೋಟಿ 74 ಲಕ್ಷ ಠೇವಣಿಯನ್ನು ಸಂಗ್ರಹಿಸಿದೆ ಮತ್ತು 1 ಕೋಟಿ 50 ಲಕ್ಷದಷ್ಟು ಸಾಲ ವಿತರಣೆ ಮಾಡಿದೆ. ದಿನಾಂಕ 11-12-2024ರಂದು ಮುನ್ನೊಳ್ಳಿಯಲ್ಲಿ 11ನೇ ನೂತನ ಶಾಖೆ ಪ್ರಾರಂಭವಾಯಿತು. ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮುರುಘೇಂದ್ರ ಮಹಾಸ್ವಾಮಿಗಳು, ಶ್ರೀ ಸೋಮೇಶ್ವರ ಮಠ ಮುನ್ನಳ್ಳಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಉದ್ಘಾಟಕರಾಗಿ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪಂಚಾಕ್ಷರ ಮಹಾಸ್ವಾಮಿಗಳು, ಶ್ರೀ ಕುಮಾರೇಶ್ವರ ಸಂಸ್ಥಾನ ವಿರಕ್ತ ಮಠ ಎಕ್ಕುಂಡಿಯವರು ಆಗಮಿಸಿದರು. ಶಾಖೆಯು 1 ಕೋಟಿ 25 ಲಕ್ಷ ಠೇವಣಿಯನ್ನು ಸಂಗ್ರಹಿಸಿದೆ ಮತ್ತು 1 ಕೋಟಿ 44 ಲಕ್ಷದಷ್ಟು ಸಾಲ ವಿತರಣೆ ಮಾಡಿದೆ. ದಿನಾಂಕ 26-1-2025ರಂದು ವಿಜಯಪುರದಲ್ಲಿ 12ನೆಯ ನೂತನ ಶಾಖೆ ಪ್ರಾರಂಭವಾಯಿತು. ಪರಮಪೂಜ್ಯ ಶ್ರೀ ಹರ್ಷಾನಂದ ಮಹಾಸ್ವಾಮಿಗಳು, ಸಿದ್ದೇಶ್ವರ ಆಶ್ರಮ ಹುಲ್ಯಾಳ ಹಾಗೂ ಪರಮಪೂಜ್ಯ ಯೋಗೇಶ್ವರಿ ಮಾತಾಜಿ, ಆರೂಢ ಆಶ್ರಮ ಬುರ್ಣಾಪುರ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ MB Patil, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು, ಮೂಲ ಸೌಕರ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್, ಜನಪ್ರಿಯ ಶಾಸಕರು ವಿಜಯಪುರ ಇವರೂ ಕೂಡ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ SK Bhagyashree, ಸಹಕಾರ ಸಂಘಗಳ ಉಪನಿಬಂಧಕರು ವಿಜಯಪುರ ಮತ್ತು ಸನ್ಮಾನ್ಯ ಶ್ರೀ SS Shiradoni, ಹಿರಿಯ ನ್ಯಾಯವಾದಿಗಳು ವಿಜಯಪುರ ಅವರು ಕೂಡ ಆಗಮಿಸಿದ್ದರು. ಶಾಖೆಯು 16 ಕೋಟಿ 41 ಲಕ್ಷ ಠೇವಣಿಯನ್ನು ಸಂಗ್ರಹಿಸಿದೆ ಮತ್ತು 1 ಕೋಟಿ 28 ಲಕ್ಷದಷ್ಟು ಸಾಲ ವಿತರಣೆ ಮಾಡಿದೆ.
ದಿನಾಂಕ 11-5-2025ರಂದು ಯಾದವಾಡದಲ್ಲಿ 13ನೆಯ ನೂತನ ಶಾಖೆ ಪ್ರಾರಂಭವಾಯಿತು. ಪರಮಪೂಜ್ಯ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಉದ್ಘಾಟಕರಾಗಿ ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಲಿಂಗ ಮುರುಘರಾಜೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಊರಿನ ಪ್ರಮುಖರು ಕೂಡ ಆಗಮಿಸಿದ್ದರು. ಶಾಖೆಯು 70 ಲಕ್ಷ ಠೇವಣಿಯನ್ನು ಸಂಗ್ರಹಿಸಿದೆ ಮತ್ತು 25 ಲಕ್ಷದಷ್ಟು ಸಾಲ ವಿತರಣೆ ಮಾಡಿದೆ. ದಿನಾಂಕ 27-7-2025ರಂದು ಬಾಗಲಕೋಟೆಯಲ್ಲಿ ನೂತನ 14ನೇ ಶಾಖೆ ಪ್ರಾರಂಭವಾಯಿತು. ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಪ್ರಭು ಸ್ವಾಮಿಗಳು ಚರಂತಿ ಮಠ ಬಾಗಲಕೋಟೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಉದ್ಘಾಟಕರಾಗಿ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್, ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟೆ ಇವರು ಆಗಮಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ PC Gaddigoudar, Lok Sabha ಸದಸ್ಯರು, ಶ್ರೀ HY ಮೇಟಿ, ಜನಪ್ರಿಯ ಶಾಸಕರು, ಶ್ರೀ PS Pujar, ವಿಧಾನ ಪರಿಷತ್ ಸದಸ್ಯರು, ಶ್ರೀ SR Patil, ಮಾಜಿ ಸಚಿವರು, ಶ್ರೀ ಪ್ರಕಾಶ್ ತಪಶೆಟ್ಟಿ, ಶ್ರೀ ಬಸವಪ್ರಭು ಸರ್ನಾಡ್ಗೌಡ್, ಶ್ರೀಮತಿ ಸವಿತಾ ಲೆಂಕೆನ್ನವರ್, ಶ್ರೀ ಕುಮಾರ್ ಎಳ್ಳುಗುತ್ತಿ ಈ ಎಲ್ಲ ಪ್ರಮುಖರು ಕೂಡ ಆಗಮಿಸಿದರು. ಶಾಖೆಯು 1 ಕೋಟಿ 40 ಲಕ್ಷ ಠೇವಣಿಯನ್ನು ಸಂಗ್ರಹಿಸಿದೆ ಮತ್ತು 1 ಕೋಟಿ 28 ಲಕ್ಷದಷ್ಟು ಸಾಲ ವಿತರಣೆ ಮಾಡಿದೆ. ಅತಿ ಶೀಘ್ರದಲ್ಲಿ ಬ್ಯಾಂಕಿನ 15ನೇ ಶಾಖೆಯು ಬಸವನ ಬಾಗೇವಾಡಿಯಲ್ಲಿ ಉದ್ಘಾಟನೆಗೊಳ್ಳಲಿದೆ. The Jamkhandi Urban Cooperative Bank Limited Jamkhandi ನೂತನ ಪ್ರಧಾನ ಕಚೇರಿ ಕಟ್ಟಡದ ಉದ್ಘಾಟನಾ ಸಮಾರಂಭ ದಿನಾಂಕ 2-4-2025ರಂದು ಎಪಿಎಂಸಿ ಗಿರೀಶ್ ನಗರ ಜಮಖಂಡಿಯಲ್ಲಿ ನೂತನ ಪ್ರಧಾನ ಕಚೇರಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಜಮಖಂಡಿಯ ಐತಿಹಾಸಿಕ ಮೈಲುಗಲ್ಲುಗಳನ್ನು ನೆಟ್ಟಿರುವುದು ಗಮನಾರ್ಹ ಸಂಗತಿ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನಕಂತಿ ಮಠ, ಪರಮಪೂಜ್ಯ ಶ್ರೀ ಹರ್ಷಾನಂದ ಮಹಾಸ್ವಾಮಿಗಳು ಸಿದ್ದೇಶ್ವರ ಆಶ್ರಮ ಹುಲ್ಯಾಳ ಮತ್ತು ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಯಾಣ ಮಠ. ಉದ್ಘಾಟಕರಾಗಿ ಕರ್ನಾಟಕ ಘನ ಸರ್ಕಾರದ ಉಪ ಮುಖ್ಯಮಂತ್ರಿಗಳು, ಕನಕಪುರದ ಬಂಡೆ, ಟ್ರಬಲ್ ಶೂಟರ್ ಎಂದು ಹೆಸರು ಪಡೆದಿರುವ ಸನ್ಮಾನ್ಯ ಶ್ರೀ DK Shivakumara ಸಾಹೇಬರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿದ್ದು ಹೆಮ್ಮೆಯ ಸಂಗತಿ.
ಇನ್ನುಳಿದ ಕಚೇರಿಗಳ ಉದ್ಘಾಟನೆಯನ್ನು ಸಚಿವರಾದ ಸನ್ಮಾನ್ಯ ಶ್ರೀ MB Patil, ಸನ್ಮಾನ್ಯ ಶ್ರೀ RB Timmapur, ಸನ್ಮಾನ್ಯ ಶ್ರೀ HK Patil, ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್, ಮಾಜಿ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿಯವರು ಮಾಡಿದರು. ಹಾಗೂ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು ಹಾಗೂ ಇನ್ನುಳಿದ ಎಲ್ಲ ಗಣ್ಯ ಮಾನ್ಯರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬ್ಯಾಂಕಿನ ಷೇರುದಾರರು, ಗ್ರಾಹಕರು, ಜಮಖಂಡಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ತಾಲೂಕುಗಳಿಂದ ಸುಮಾರು 30ರಿಂದ 40 ಸಾವಿರ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನಮ್ಮ ಬ್ಯಾಂಕಿನ ಷೇರುದಾರರಿಗೆ, ಗ್ರಾಹಕರಿಗೆ ಮತ್ತು ಸಮಸ್ತ ನಾಗರಿಕರಿಗೆ ಬ್ಯಾಂಕಿನ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.